ಟಮೋಟ ಕೆ.ಎಮ್.ಸುಬ್ಬು ರವರ ಮನೆಯಲ್ಲಿ ಭಾರತರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್.ಅಂಬೇಡ್ಕರ್ ರವರ ನೂರ ಮೂವತ್ನಾಲ್ಕನೇ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಣೆ. ಚಿಂತಾಮಣಿ ನಗರದ ನಾರಸಿಂಹಪೇಟೆಯ ಟಮೋಟ ಮಾರ್ಕೆಟ್ ಕೆ.ಎಮ್.ಸುಬ್ಬು ರವರ ಮನೆಯಲ್ಲಿನ ಭಾರತರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್.ಅಂಬೇಡ್ಕರ್ ರವರ ನೂರ ಮೂವತ್ನಾಲ್ಕನೇ ಜಯಂತಿಯನ್ನು ಕೇಕ್ ಕತ್ತರಿಸಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಅಂಬೇಡ್ಕರ್ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಹಾಗೂ ಅಂಬೇಡ್ಕರ್ ಜಯಂತಿಗೆ ಆಗಮಿಸಿದ ಎಲ್ಲ ಅಂಬೇಡ್ಕರ್ ಅನುಯಾಯಿಗಳಿಗೆ ಸನ್ಮಾನವನ್ನು ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ನಗರಸಭೆಯ ಉಪಾಧ್ಯಕ್ಷರಾದ ರಾಣಿಯಮ್ಮ, ಎಸ್ಎಸ್ಡಿ ಜಿಲ್ಲಾಧ್ಯಕ್ಷರಾದ ಈಶ್ವರಪ್ಪ, ರವಿ, ಸೆಲ್ವರಾಜ್ ಪಿಚ್ಚೆ, ಶೇಖರ್, ಮಣಿ, ನವೀನ್, ಸಂತೋಷ್, ರಾಜೇಶ್, ವಿನೋಬ ಕಲೋನಿ ಸಂತೋಷ್, ತಪತೇಶ್ವರ ಕಲೋನಿ ಹರೀಶ್, ಶ್ರೀರಾಮನಗರ್ ನಂದೀಶ್, ಕೃಷ್ಣ, ಶೈಲೇಶ್, ಶಶಿ, ಅಂಬರೀಶ್, ರೋಹಿತ್, ಶೇಖರ್, ಸಂತು, ಹರ್ಷ, ವಿಕಸ್, ಸಂಜಯ್, ಚಿಂಟು, ಸುಬ್ಬು ಇನ್ನೂ ಮುಂತಾದವರು ಹಾಜರಿದ್ದರು.
ಹಲೋ போட்டோ மாமா போட்டோ ரோராச்சே போட்டோ ரோராச்சே. ಹ್ಞೂ ಇನ್ನು ನೀ ಫೋನ್ ಫೋರ್ ಒನ್ ಅದಕ್ಕೆ தான். ஆ ஆ சைடில் வாங்க. ஐ சைடில் வா, ஒரு போட்டோ பிடிக்கலாம்.
ಇರಿ ಇರು, ಒಂದೇ ಲೈನ್ ಬರಲಿ, ಕೊಟ್ಬಿಡಿ ಎಲ್ಲರೂ.
போ இதான் எங்க பாரு.
இது வீடியோ அங்கே வரட்டும்.
ம் வா வா வா, குத்தணும் அப்படியே குத்தணும் நீ. நான் இட்டு சொல்றேன்.
நான் பாமாருது.
ஆ అట్లా చూడండి పోడు కొడతా సార్. నా ఇదో మనే నా సైడ్లో కొంచెం ఇదే కనపడుతాను.
ಹ್ಞೂ, ಸ್ವಲ್ಪ ಹಾಂ ಓಕೆ.
ఆ.
ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ಬಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಲೋ ಬಾಬಾ ಸಾಹೇಬ್.
ಕಾರ್ಯಕ್ರಮ ನಮ್ಮ ಸುಬ್ಬು ಮನೆ ಹತ್ರ ಎಲ್ಲ ಕಾ ಅಭಿ ಅಂಬೇಡ್ಕರ್ ಅಭಿಮಾನಿಗಳೆಲ್ಲ ಸೇರಿ ಒಗ್ಗೂಡಿ ಈ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡಿದ್ದಾರೆ. ಎಲ್ಲ ಅಭಿಮಾನಿಗಳಿಗೂ, ನಮ್ಮ ಪ್ರಾಣ ಸ್ನೇಹಿತರಿಗೂ, ಪ್ರತಿಯೊಬ್ಬರಿಗೂ ಅಂಬೇಡ್ಕರ್ಗೆ ಪರವಾಗಿ ನಾವು ಜೈ ಹೋ ಹೇಳೋಣ, ಜೈ ಭೀಮ್ ಹೇಳೋಣ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.